ಈ ಮಧ್ಯದಲ್ಲಿ ಇನ್ನೂ ಒಂದು ಇಂಟ್ರೆಸ್ಟಿಂಗ್ ಪಾಯಿಂಟು, ಇನ್ನೂ ಒಂದು ಇಂಟ್ರೆಸ್ಟಿಂಗ್ ಬೆಳವಣಿಗೆ. ಇನ್ನೂ ಇಬ್ಬರು ಬಂದಿದ್ದಾರೆ. ಈತ ಶವ ಹೂಳ್ತಿದ್ದದನ್ನು ನಾವು ನೋಡಿದ್ದೀವಿ ಅಂತಿದ್ದಾರೆ ಅವರು. ನೆನಪಿರಲಿ, 1995ರಿಂದ 2014ರ ಡಿಸೆಂಬರ್ ತನಕ ಈತ ನನ್ನಿಂದ ಒತ್ತಾಯಪೂರ್ವಕವಾಗಿ ಹೆದರಿಸಿ ಬೆದರಿಸಿ ಶವಗಳನ್ನು ಹೂಳಿಸಲಾಗಿದೆ ಅನ್ನುವ ಆರೋಪ ಮಾಡಿದ್ದಾನೆ. 2014 ಡಿಸೆಂಬರ್ ತನಕ, 2014 ಡಿಸೆಂಬರ್, 10 ವರ್ಷಗಳ ಕಾಲ ಹೆಣ ಹೂತಿದ್ದೇನೆ ಅಂತ ಈತ ಹೇಳಿದ್ದಾನೆ. ವಾಪಸ್ ಬಂದು ಈತನೇ ಗುರುತು ಮಾಡಿರುವ ಪಾಯಿಂಟ್ಗಳಲ್ಲಿ ಶವಗಳು ಸಿಗ್ತಾ ಇಲ್ಲ, ಅಸ್ಥಿ ಪಂಜರಗಳು ಸಿಗ್ತಾ ಇಲ್ಲ. ಇನ್ನಿಬ್ಬರು ಬಂದಿದ್ದಾರೆ, ಈತ ಶವ ಹೂಳ್ತಿದ್ದದನ್ನು ಆವಾಗ ಹೂಳ್ತಿದ್ದದನ್ನು ನಾವು ನೋಡಿದ್ವಿ ಅಂತ. ದೃಶ್ಯ ಮಾಧ್ಯಮದಲ್ಲಿ ಈ ಕಂಪ್ಲೇಂಟಿನ FIR copy ಓದ್ತಾ ಇದ್ದೀನಿ ನಾನು. ದೃಶ್ಯ ಮಾಧ್ಯಮದಲ್ಲಿ ತೋರುತ್ತಿರುವ ದೂರುದಾರ ವ್ಯಕ್ತಿಯನ್ನ ಗ್ರಾಮಸ್ಥರಾದ ನಾವು ಗುರುತಿಸಿರುತ್ತೇವೆ. ಅವನು ಯಾರು ಅನ್ನೋದು ನಮಗೆ ಗೊತ್ತಾಗಿದೆ ಅಂತ ಬರೆದಿದ್ದಾರೆ ಇದರಲ್ಲಿ. ಆತ ರಹಸ್ಯವಾಗಿ ಜನರಿಗೆ ಕಾಣದಂತೆ ಧರ್ಮಸ್ಥಳ ಗ್ರಾಮದ ವಿವಿಧೆಡೆ ಶವಗಳನ್ನು ಕೊಂಡೊಯ್ದು ಹೂತು ಹಾಕಿರುವುದನ್ನು ನಾವು ವಿವಿಧ ಸ್ಥಳಗಳಲ್ಲಿ ನೋಡಿರುತ್ತೇವೆ. ಯಾರಿಗೂ ಕಾಣದಂತೆ ಈತ ಶವಗಳನ್ನು ತೆಗೆದುಕೊಂಡು ಹೋಗಿ ಹೂಳ್ತಾ ಇದ್ದದ್ದನ್ನು ನಾವು ನೋಡಿದ್ದೇವೆ. ಎಷ್ಟು ಶವಗಳು ಅನ್ನುವ ಉಲ್ಲೇಖ ಇದರಲ್ಲಿ ಇಲ್ಲ. ಆತ ರಹಸ್ಯವಾಗಿ ಹೂತು ಹಾಕಿರುವುದಾಗಿ ಭಾವಿಸಿದ್ದರೂ ಗ್ರಾಮಗಳಲ್ಲಿ ಇಂಥ ವಿಷಯಗಳು ರಹಸ್ಯವಾಗಿ ಉಳಿಯುವುದಿಲ್ಲವೆಂಬುದನ್ನು ತಮಗೆ ತಿಳಿದಿರುತ್ತದೆ. ಜನರ ರಕ್ಷಣೆಗೆಂದು ಮಾನ್ಯ ಮುಖ್ಯಮಂತ್ರಿಗಳು ಸ್ಥಾಪಿಸಿರುವ ಈ ವಿಶೇಷ ತನಿಖಾ ದಳಕ್ಕೆ ನಾವು ಸಹಕಾರ ನೀಡಲೇಬೇಕೆಂದು ತೀರ್ಮಾನಿಸಿರುತ್ತೇವೆ. ದೂರುದಾರನು ತೋರುತ್ತಿರುವ ಸ್ಥಳಗಳಲ್ಲಿ ಮೃತದೇಹಗಳ ಕಳೆಬರಹಗಳನ್ನು ಹೊರತೆಗೆಯುವ ಕಾರ್ಯಾಚರಣೆಯಲ್ಲಿ ನಮ್ಮನ್ನು ಒಳಗೊಳಪಡಿಸಲು ಕೋರುತ್ತೇವೆ. ಅಂದರೆ ಆತ ಹೆಣ ತೋರಿಸ್ತೀನಿ ಅಂತ ಕರ್ಕೊಂಡು ಬಂದಿದ್ದಾನೆ ನಿಮ್ಮನ್ನ, ಅವನನ್ನ ಜೊತೆಗೆ ನಮಗೂ ಬಿಡಿ. ಅವನಿಗೆ ಇವ್ರು ಹೇಳ್ತಾರೆ, ಏ ನೀನು ಇಲ್ಲಲ್ಲ ಕಣಯ್ಯ, ಅಲ್ಲಿ ಹೂತಿದ್ದು ನಿನಗೇನು ಸರಿಯಾಗಿ ನೆನಪಿಲ್ವಾ, ಮರ್ತು ಬಿಟ್ಟಿದ್ಯಾ ನೀನು, ಇಲ್ಲಲ್ಲ ಅಲ್ಲಿ ತೆಗಿ ಅಂತ ನಾವು ಸರಿಯಾಗಿ ಹೇಳ್ತೀವಿ ಅಂತ. ಅವನ ಜೊತೆಗೆ ನಮ್ಮನ್ನು ಬಿಡಿ. ಪ್ರತ್ಯೇಕವಾಗಿ ಆತನು ರಹಸ್ಯವಾಗಿ ಹೂತು ಹಾಕುತ್ತಿದ್ದ ಸ್ಥಳಗಳನ್ನು ನಾವು ಎಲ್ಲೆಲ್ಲಿ ನೋಡಿದ್ದೇವೆ ಎಂದು ಸ್ವತಂತ್ರವಾಗಿ ತೋರಿಸುವ ಅವಕಾಶವನ್ನೂ ಕೋರುತ್ತೇವೆ. ಅವನನ್ನು ಬಿಟ್ಟು ಬಂದರೆ ನಾವು ತೋರಿಸೋದಕ್ಕೆ ತಯಾರಿದ್ದೀವಿ ಎಂಬಿತ್ಯಾದಿಯಾಗಿದ್ದು ದೂರನ್ನು ಸ್ವೀಕರಿಸಿಕೊಂಡು ಕಂಪ್ಲೇಂಟನ್ನು ರಿಜಿಸ್ಟರ್ ಆಗಿ ಪಿಟಿಷನ್ ನಂಬರ್ನ ಹಾಕಿ ಕೊಟ್ಟಿದ್ದಾರೆ. ಒಂದು ಸ್ವೀಕೃತಿ, ಸಾರಿ FIR ಅಂದ್ಬಿಟ್ಟೆ ನಾನು, ಸ್ವೀಕೃತಿಯನ್ನು ಕೊಟ್ಟಿದ್ದಾರೆ. ಕರ್ಕೊಂಡೋಗಿ ಅವ್ರನ್ನು ತೋರಿಸ್ಬೇಕು, ಇವನ್ನೆಲ್ಲ ನಿರ್ಲಕ್ಷಿಸುವಂಥದ್ದಲ್ಲ ಇದು. ಇನ್ನು ಪಾಯಿಂಟ್ ನಂಬರ್ 13 ಅದು ನೇತ್ರಾವತಿ ಸಣ್ಣದೊಂದು ಅಣೆಕಟ್ಟಿದೆ, ಅದರ ಪಕ್ಕದಲ್ಲೇ ಇದೆ. ಅದರ ಪಕ್ಕದಲ್ಲಿ ಕರೆಂಟ್ ಕಂಬ ಅವು ಇವು ಎಲ್ಲ ಇದ್ದಾವೆ.
ಇಲ್ಲಿ ಬಗೆದರೆ ಅಣೆಕಟ್ಟಿಗೆ ತೊಂದರೆ ಆಗುತ್ತಾ ಅಂತ, ತೆಗೆದು ಬಿಟ್ಟರೆ ಅಣೆಕಟ್ಟಿಗೆ ತೊಂದರೆ ಆಗಬಹುದು ಅಂತ SIT ಅವರು ತಲೆ ಕೆಡಿಸ್ಕೊಳ್ಳಬಾರ್ದು ನನ್ನ ಪ್ರಕಾರ. ತೆಗೀರಿ, 100 ಅಣೆಕಟ್ಟು ಕಟ್ಬೋದು, ಏನು ದುಡ್ಡಿದ್ರೆ ಅದರಲ್ಲಿ ಏನಿದೆ. ಅಸ್ಥಿಪಂಜರಗಳ ಸಿಗೋದು ಇಂಪಾರ್ಟೆಂಟು, ಅಸ್ಥಿಪಂಜರಗಳು ಸಿಗೋದು ಇಂಪಾರ್ಟೆಂಟು. ದಯವಿಟ್ಟು ತೆಗೀರಿ ಅದನ್ನು. ಗ್ರೌಂಡ್ ಪೆನೆಟ್ರೇಟಿಂಗ್ ರಡಾರ್ಗಳ ಚರ್ಚೆ ಆಗ್ತಾ ಇದೆ. ನೆನ್ನೆ ಹೇಳಿದೆ 20 ಲಕ್ಷ ರೂಪಾಯಿ ಬಾಡಿಗೆ ಆಗುತ್ತಂತ, ಅದಕ್ಕೆ ತರಿಸ್ಬೇಕು. ಈಗ ತರಿಸಿದ್ರು ಮಳೆಗಾಲದಲ್ಲಿ ಭೂಮಿ ಹಸಿ ಇದ್ದಾಗ ಅದು ಸರಿಯಾಗಿ ಕೆಲಸ ಮಾಡೋದಿಲ್ಲ ಅಂತ ಕೆಲವರು ಅಂತಿದ್ದಾರಂತೆ. ಇನ್ನೂ ಚರ್ಚೆಯಲ್ಲಿದೆ. ಎನಿವೇಸ್, ನಾಳೆ ರಜೆ, ನಾಳೆ ಭಾನುವಾರ ರಜೆ, ನಾಳೆ ಏನು ಕೆಲಸ ಆಗೋದಿಲ್ಲ. ಈತ ತೋರಿಸಿದ ಜಾಗಗಳನ್ನು ಗನ್ಮ್ಯಾನ್ಗಳು ಕಾಯ್ತಾ ಇದ್ದಾರೆ. AK-56ಗಳನ್ನು ಹಿಡ್ಕೊಂಡು ಗನ್ಮ್ಯಾನ್ಗಳು ಕಾಯ್ತಾ ಇದ್ದಾರೆ. ಈ ಮಧ್ಯೆ BJP ನಾಯಕರುಗಳು ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಮಾತಾಡಿದ್ದಾರೆ, ಸಂಸದರು KS ಈಶ್ವರಪ್ಪನವರು ಮಾತಾಡಿದ್ದಾರೆ, ಜೊತೆಗೆ ವಚನಾನಂದ ಶ್ರೀಗಳು ಮಾತಾಡಿದ್ದಾರೆ. ಧರ್ಮಸ್ಥಳದ ಜೊತೆಗೆ ನಿಲ್ಲಬೇಕಾದದ್ದು ಎಲ್ಲರ ಕರ್ತವ್ಯ, ಇವತ್ತು ಅಲ್ಲಿಗಾಗಿದ್ದು ನಾಳೆ ನಮಗೂ ಆಗತ್ತೆ ಅಂತ ಕೇಳಿಸ್ಕೊಳ್ಳಿ.
ಹಿಂದೂ ಸಮಾಜವನ್ನು ಅಪಮಾನ ಮಾಡೋದಕ್ಕೋಸ್ಕರ ಧರ್ಮಸ್ಥಳದಂಥ ಪುಣ್ಯಕ್ಷೇತ್ರದ ಬಗ್ಗೆ ಜನರಲ್ಲಿ ಅನುಮಾನ ಹುಟ್ಟೋ ದಿಕ್ಕಿನಲ್ಲಿ ಪ್ರಯತ್ನ ಮಾಡಿದಂಥ ವ್ಯಕ್ತಿಗಳು ಯಾರು? ಇದು ರಾಜ್ಯ ಸರ್ಕಾರ ತಕ್ಷಣ ಇದನ್ನು ಕಂಡುಹಿಡಿಬೇಕು. ಅವನೊಬ್ಬನೇ ಸಾವಿರಾರು ಹೆಣವನ್ನು ಹೂತಕ್ಕೆ ಸಾಧ್ಯವಾ? ಅವನ ಹಿಂದೆ ಯಾವ ರಾಷ್ಟ್ರದ್ರೋಹಿ ಗುಂಪಿದೆ? ಅವನ ಹಿಂದೆ ಯಾವುದು ಧರ್ಮದ್ರೋಹಿ ಗುಂಪಿದೆ? ವೀರೇಂದ್ರ ಹೆಗ್ಡೆ ಅವರಿಗೆ ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರವನ್ನು ಮಾಡೋಂಥ ಒಂದು ಕುತಂತ್ರ ನಡೆದಿದೆ. ಅವನಿಗೆ ತಕ್ಷಣ ರಾಜ್ಯ ಸರ್ಕಾರ ಅವನ್ನ ಅರೆಸ್ಟ್ ಮಾಡಬೇಕು. ಅವನಿಂದ ಪೂರ್ಣ ವಿವರವನ್ನು ಸಿಗೋ ತನಕನೂ ಅವ್ರನ್ನ ಬಿಡಕೂಡ್ದು.
ಧರ್ಮಸ್ಥಳದ SIT ತನಿಖೆ ನಿಷ್ಪಕ್ಷಪಾತವಾಗಿ ನಡಿಬೇಕು. ಆದರೆ ಈ ತನಿಖೆಯ ದಿಕ್ಕನ್ನು ನೋಡಿದಾಗ ಸಿದ್ದರಾಮಯ್ಯನವರು ತಮ್ಮ ಆಡಳಿತದ ವೈಫಲ್ಯತೆಯನ್ನು ಮುಚ್ಕೊಳ್ಳೋದಕ್ಕೆ SITಯನ್ನು ಬಳಸ್ಕೊಳ್ತಾ ಇದ್ದಾರಾ ಅನ್ನುವಂತಹ ಒಂದು ಸಂದೇಹ, ಹಿಂದೂಗಳ ಶ್ರದ್ಧೆ ಭಕ್ತಿಯ ಕೇಂದ್ರವಾದಂತಹ ಧರ್ಮಸ್ಥಳ ಪವಿತ್ರ ಕ್ಷೇತ್ರದ ಬಗ್ಗೆ ಅದರ ಘನತೆ ಗೌರವವನ್ನು ಕುಂದಿಸುವಂತಹ ಒಂದು ಪ್ರಯತ್ನವೋ ಇದು ಅನ್ನುವಂತಹ ಸಂಶಯ ಎಡಪಂಥೀಯರ ಕೈಗೊಂಬೆಯಂತೆ ಕಾಂಗ್ರೆಸ್ಸಿನ ಸಿದ್ದರಾಮಯ್ಯನವರು ವರ್ತಿಸ್ತಾ ಇದ್ದಾರೆ ಅನ್ನುವಂಥ ಅನುಮಾನ ಇದು ನಾಡಿನ ಉದ್ದಗಲದಲ್ಲಿ ಬರೋದಕ್ಕೆ ಸಾಧ್ಯ ಆಗಿದೆ. ಅವನ ಹಿನ್ನೆಲೆ ಏನು, ಅವನು ಈ 10-15 ವರ್ಷ ಎಲ್ಲಿದ್ದ, ಏನು ಮಾಡ್ತಾ ಇದ್ದ, ಅವನಿಗೆ ಈಗ ಈ ಸ್ಕ್ರಿಪ್ಟನ್ನೆಲ್ಲ ರೆಡಿ ಮಾಡಿಕೊಡ್ತಿರೋರು ಯಾರು, ಅದರಂತೆ ಪಾತ್ರಧಾರಿಗಳಾಗಿ ಹಿಂದೆ ಮುಂದೆ ವರ್ತಿಸ್ತಿರೋರು ಯಾರು, ಮಾಹಿತಿಯನ್ನ ಸರ್ಕಾರ SIT ರಾಜ್ಯದ ಜನತೆಗೆ ಕೊಡಬೇಕು.
ಈ ವಿಚಾರದಲ್ಲಿ ನಾವೆಲ್ಲರೂ ಹಿಂದೂಗಳು ಅವ್ರ ಜೊತೆಗಿರಬೇಕು. ಇವತ್ತು ಯಾರೋ ನಿಮ್ಮ ಮನೆಗೆ ಬೆಂಕಿ ಹಚ್ಚಿದ್ದಾರೆ, ಅವ್ರ ಪಕ್ಕದ ಮನೆಯವರು ಬೆಂಕಿ ಹಚ್ಚಿದ್ದಾರೆ ಅಂತಂದರೆ ಆ ಬೆಂಕಿಯನ್ನು ಕಾಸ್ಕೊಂಡು ಖುಷಿ ಪಡ್ಲಿಕ್ಕೆ ಹೋಗಬೇಡಿ. ಗಾಳಿ ಬಿಟ್ಟ ತಕ್ಷಣ ಆ ಬೆಂಕಿಯು ನಿಮ್ಮ ಮನೆಗೂ ಆವರಿಸ್ತದೆ. ಇವತ್ತು ಯಾವುದೋ ಒಂದು ದೇವಸ್ಥಾನದಲ್ಲಿ ಈ ಥರ ಆಗಿದೆ ಅಂತಂದರೆ ನಾಳೆ ನಿಮ್ಮ ದೇವಸ್ಥಾನಕ್ಕೆ ಆಗ್ಬೋದು. ಇಂಥ ಸಂದರ್ಭದಲ್ಲಿ ನಾವೆಲ್ಲರೂ ಒಂದಾಗಿರಬೇಕು. ಇವತ್ತು ಹೆಗಡೆಯವರಿಗೆ ಬಂದಿರಬಹುದು. ಇಂಥ ಸಂದರ್ಭದಲ್ಲಿ ನಮಗೂ ಹೆಗಡೆಯವ್ರಿಗೆ ಏನು ಸಂಬಂಧ ಅಂತಂದರೆ ನಾಳೆ ಅದು ಸಂಬಂಧ ನಿಮಗೂ ಆಗ ಕಲ್ಪನೆ ಮಾಡ್ತಾರೆ. ಏನಾದರೂ ದೋಷಗಳಾಗಿದ್ದರೆ, ತಪ್ಪುಗಳಾದರೆ ಅದಕ್ಕೆ ಕಾನೂನು ಇದೆ. ನಮಗೆ ದೊಡ್ಡದು ಅಂತಂದರೆ ನ್ಯಾಯಾಲಯ. ಆ ನ್ಯಾಯಾಲಯ ತೀರ್ಮಾನ ಮಾಡುತ್ತೆ. ನಾವ್ಯಾರು ಅದ್ರ ಬಗ್ಗೆ ಹೇಳಲಿಕ್ಕೆ?
ಇದು Asianet news network ಪ್ರಸ್ತುತಿ.